ಪುನರ್ವಸು ಇತ್ತೀಚಿನ ದಿನಗಳಲ್ಲಿ ನನ್ನನ್ನು ಬಹಳ ದಿನಗಳವರೆಗೆ ಕಾಡಿದ ಕೃತಿ ಡಾ. ಗಜಾನನ ಶರ್ಮರ ಪುನರ್ವಸು. ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ಈ ಸುಂದರವಾದ ಭೂರಮೆ ನಲುಗಿ ತತ್ತರಿಸುತ್ತಿದ್ದಾಳೋ ಅಥವಾ ಮಾನವರ ಈ ಅಪಾರ ಬುದ್ಧಿಮತ್ತೆಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡಳೋ ನಾವೇ ನಿರ್ಧರಿಸಬೇಕು. ಜೋಗದ ಸಿರಿ ಬೆಳಕಿನಲ್ಲಿ ಎಂದು ನಿಸಾರ್ ಅಹಮ್ಮದ್ ಅವರು ವರ್ಣಿಸಿದ ಜೋಗವು, ನಾವು ಇಂದು ಕಾಣುತ್ತಿರುವ ಪ್ರಪಂಚದ ಅದ್ಭುತಗಳಲ್ಲಿ ಒಂದಾದ ಜೋಗವು ನಿಜವಾದ ಜೋಗವೇ ಅಲ್ಲ ಎಂಬುದನ್ನು ವಿಸ್ತಾರವಾಗಿ ನಮ್ಮ ಕಣ್ಣಿನಲ್ಲಿ ಕಟ್ಟುವಂತೆ, ಮನ ಮುಟ್ಟುವಂತೆ, ಶರಾವತಿ ತೀರದ ಜನರಲ್ಲೊಂದಾಗುವಂತೆ ಮಾಡುವ ಕನ್ನಡಿಗರೆಲ್ಲ ಓದಲೇಬೇಕಾದ ಅತ್ಯುತ್ತಮ ಕೃತಿ ಪುನರ್ವಸು. ಇದನ್ನು ಓದಿದ ಮೇಲಾಗುವ ನಮ್ಮೊಳಗಿನ ಭಾವ ತೀವ್ರತೆ ಹೇಳಲಸಾಧ್ಯ. ಏನೋ ಪಡೆದುಕೊಳ್ಳಲು ಇನ್ನೇನನ್ನೋ ಕಳೆದುಕೊಳ್ಳುವ ಎಷ್ಟೋ ಜನರು ಜೀವನವನ್ನೇ ಮುಡುಪಾಗಿಟ್ಟು ಇಂದಿನ ನಮ್ಮ ಹೆಮ್ಮೆಯ ಬೆಂಗಳೂರು ಬೆಂಗಳೂರಾಗಲು ಮಾಡಿದ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇದರ ವಿಮರ್ಶೆ ಮಾಡುವಷ್ಟು ತಿಳುವಳಿಕೆ ನನಗಿಲ್ಲ. ಆದರೂ ಮಲೆನಾಡಿನ ಜನರಾದ ನಮ್ಮ ಮನಸ್ಸಿನಲ್ಲಿ ನಮ್ಮ ಸುಂದರ ಪ್ರಕೃತಿ ಮಾನವನ ಆಧುನಿಕತೆಯ ಕಪಿಮುಷ್ಟಿಯಲ್ಲಿ ನಲುಗುತ್ತಿರುವುದನ್ನು ನೋಡಲಾಗದೆ, ಏನೂ ಮಾಡಲಾಗದೆ ಬಿಟ್ಟ ಬಿಸಿಯುಸಿರಷ್ಟೇ ಇದು. ನಮಸ್ಕಾರ.